ಎಲ್ಲರಿಗೂ ನಮಸ್ಕಾರ. ನಮ್ಮ ಮನೆಯ ಸುತ್ತಮುತ್ತ ಇರುವ ಗಿಡವನ್ನು ನಿಮ್ಮ ಮುಂದೆ ಪರಿಚಯಿಸುತ್ತಾ ಇದ್ದೇನೆ. ಇದು ಬಿಳಿ ಎಕ್ಕದ ಗಿಡ, ಇದು ಕಾಡು ಬಸಳೆ, ಅಲವೇರ ಗಿಡ. ಅಲವೇರದಿಂದ ಸಾಕಷ್ಟು ಉಪಯೋಗಗಳಿದೆ. ದೊಡ್ಡಪತ್ರೆ ಗಿಡ, ಇದು ಕರಿಬೇವಿನ ಗಿಡ, ಚಿಕ್ಕದಿದೆ. ಅದರ ಸುತ್ತಮುತ್ತ ಪುಟ್ಟ ಪುಟ್ಟದಾಗಿ ಶೋ ಗಿಡಗಳನ್ನ ಹಾಕಿದ್ದೀನಿ. ಮಧ್ಯೆ ಕನಕಾಂಬರ ಕೂಡ ಹಾಕಿದ್ದೀನಿ. ನೋಡಿ, ಅದು ಎಷ್ಟು ಚೆನ್ನಾಗಿ ಕನಕ ಕನಕಾಂಬರ ಹೂವು ಬಿಟ್ಟಿದೆ. ಇದು ಅಡಿಕೆ ಸಸಿ, ಪಾರಿಜಾತದ ಗಿಡ, ಮಾವಿನ ಮರ. ಒಂದ್ಸಲ ಮಾವಿನ ಹಣ್ಣು ತಂದಾಗ ಅದು ಆ ವಾಟೆನ ನಾನು ಎಸ್ತಿರ್ಲಿಲ್ಲ, ನೆಲದಲ್ಲಿ ಹಾಕಿದ್ದೆ, ಆ ಥರ ಮರ ಆಗಿ ಬೆಳ್ಕೊಂಡಿದೆ. ಇದು ದಾಸವಾಳದ ಗಿಡ, ಬಿಕ್ಕೆ ಗಿಡ, ಇದು ಚಂದ್ರಿಕಾ ಬಿಕ್ಕೆ. ಇದು ಹಣ್ಣಾದರೆ ಒಳಗಡೆ ಕೆಂಪಗಿರುತ್ತೆ, ತುಂಬ ಸ್ವೀಟ್ ಕೂಡ ಇದೆ. ಇದು ಏಳು ಸುತ್ತಿನ ಮಲ್ಲಿಗೆ ಗಿಡ. ಒಂದ್ಸಲ ಮನೆಯಲ್ಲಿ ಶುಂಠಿ ಭಾಳ ಇತ್ತು, ಅದು ಚಿಕ್ಕ ಚಿಕ್ಕದಾಗಿ ಬೇರು ಕೂಡ ಬಂದಿತ್ತು. ಅದನ್ನು ನಾನು ಈ ಥರ ನೆಲದಲ್ಲಿ ಹಾಕಿದ್ದೆ, ಅದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಆ ಶುಂಠಿ ಗಿಡ. ಮೊನ್ನೆ ಅದನ್ನು ಸ್ವಲ್ಪ ಶುಂಠಿ ತೆಗೆದೆ, ಒಂದು ಅರ್ಧ ಕೆ ಜಿಯಷ್ಟು ಶುಂಠಿ ಸಿಕ್ಕಿದೆ ನನಗೆ. ಇದು ಮಧ್ಯೆ ಹಸಿಮೆಣ್ಸಿನ್ಕಾಯಿ ಗಿಡ ಕೂಡ ಉಟ್ಕೊಂಡಿದೆ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಅನಿಸುತ್ತೆ, ತಿಂದರೆ ಚೂರು ಖಾರನೇ ಇಲ್ಲ, ಹಾಗೆ ತೆಗೆದು ತಿನ್ಬೋದು. ಇದು ಬಸಳೆ ಗಿಡ, ಬಾಳೆಹಣ್ಣಿನ ಗಿಡ, ಪುದೀನ ಗಿಡ. ಪುದೀನ ಮಧ್ಯ ಗರಿಕೆ ಬೆಳ್ಕೊಂಡಿದೆ. ಆವಾಗ ನಾ ಅವಾಗವಾಗ ನಾನು ಆ ಗರಿಕೆನ ತೆಗೆದ್ಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡಿತಿರ್ತೀನಿ. ಆ ಗರಿಕೆ ಜ್ಯೂಸ್ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಇದು ತೆಂಗಿನ ಮರ. ನಮ್ಮ ಮನೆಯ ಸುತ್ತಮುತ್ತ ಐದು ತೆಂಗಿನ ಮರ ಇದೆ. ಆ ತೆಂಗಿನ ಮರದ ಕೆಳಗೆ ಚಿಕ್ಕ ಚಿಕ್ಕ ಗಿಡಗಳನ್ನ ನಾನು ಹಾಕ್ಕೊಂಡಿದ್ದೀನಿ. ಇದು ನೆಲ್ಲಿಕಾಯಿ ಮರ, ಅಡಿಕೆ ಗಿಡ, ಇದ್ರ ಮಧ್ಯೆ ಅರಿಶಿಣದ ಗಿಡ ಕೂಡ ಇದೆ ನೋಡಿ. ಇದು ಅರಿಶಿಣ ಗಿಡ. ಈ ಅರಿಶಿಣದ ಎಲೆನ ನಾನು ಅವಾಗವಾಗ ಅಡುಗೆಗೆ ಉಪಯೋಗಿಸ್ತಾ ಇರ್ತೀನಿ. ಈ ಕೊತ್ತ ಕರಿಬೇವು ಥರ ಅದನ್ನು ಉಪಯೋಗಿಸ್ತಿರ್ತೀನಿ. ಎಳ್ಳಿಕಾಯಿ ಗಿಡ, ಪಲಾವ್ ಎಲೆ. ಈ ಪಲಾವ್ ಎಲೆ ಅಂತೂ ತುಂಬ ಚೆನ್ನಾಗಿದೆ. ಪಲಾವಿಗೆ ಒಂದು ಎಲೆ ಹಾಕಿದರೆ ಸಾಕು, ಬಾಸುಮತಿ ಅಕ್ಕಿ ರೈಸ್ ಮಾಡಿದಾಗ ಪಲಾವ್ ಹೆಂಗೆ ಸ್ಮೆಲ್ ಬರುತ್ತೆ ಅದೇ ಥರ ಬರುತ್ತಿದ್ದು. ಇದು ಸ್ನೇಕ್ ಟ್ರೀ. ಇನ್ನು ಚಿಕ್ಕ ಪುಟ್ಟ ಗಿಡಗಳೆಲ್ಲ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿದೆ.
ಅಶೋಕ ಟ್ರೀ, ಇದೆಲ್ಲ ತುಂಬ ವರ್ಷದ್ದು ಮರ, ಐವತ್ತು ವರ್ಷ ಇರ್ಬೋದು ಅನ್ಸುತ್ತೆ ಈ ಮರಕ್ಕೆ. ಇದು ನೋಡಿ ಗಂಧದ ಮರ. ನಾನೇ ಇದೇನು ಹಾಕಿಲ್ಲ, ಎಲ್ಲೋ ಸುತ್ತಮುತ್ತ ಮರ ಇದೆ ಅನ್ಸುತ್ತೆ, ಅದಾಗೆ ಬೆಳ್ಕೊಂಡಿದೆ ಈ ಗಂಧದ ಮರ ಕೂಡ. ಕೆಂಪು ದಾಸವಾಳದ ಗಿಡ, ಬೆಟ್ಟದ ಕಣಗಲೆ. ಈ ಎಲೆಗಳನ್ನೆಲ್ಲ ನಾನು ತೆಗೆದು ಚೆನ್ನಾಗಿ ರುಬ್ಬಿ ತಲೆಗೆ ಹಾಕ್ತಾ ಇರ್ತೀನಿ. ಹಂಗಾಗಿ ತಲೆ ಕೂದಲು ಬೇಗ ಬಿಳಿ ಏನಾಗಿಲ್ಲ, ಚೆನ್ನಾಗಿ ಬರುತ್ತೆ. ಇದು ಬಾದಾಮಿ ಗಿಡ. ನಮ್ಮ ಏರಿಯಾದಲ್ಲಿ ಒಂದು ದೊಡ್ಡ ಬಾದಾಮಿ ಗಿಡ ಇದೆ, ಅದ್ರ ಬೀಜ ಬಿದ್ದು ಇದು ತಾನಾಗೆ ಉಡ್ಕೊಂಡಿದೆ. ಇದು ಬಾದಾಮಿ ಗಿಡ ಚೆನ್ನಾಗಿರುತ್ತೆ. ಒಂದು ಮನೆ ಮುಂದೆ ಗಿಡ ಹಾಕ್ಕೊಂಬಿಟ್ರೆ ಗಾಡಿಗಳೆಲ್ಲ ನಿಲ್ಸೋದಕ್ಕೆ, ಕಾರ್ ನಿಲ್ಸೋದಕ್ಕೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ನೆರಳು ಬರುತ್ತೆ. ಇದು ತುಳಸಿ ಗಿಡ. ಪಕ್ಕದಲ್ಲೇ ನಮ್ಮ ಏರಿಯಾದಲ್ಲಿ ದೊಡ್ಡ ಮರ ಇದೆ, ಇದು ಗೊಬ್ಬರದ ಮರ ಅಂತಾರೆ. ನಾವು ಈ ಎಲೆನ ಅದು ಬಿದ್ದಾಗ ಎಲ್ಲ ಗೂಡಿಸ್ಬಿಟ್ಟು ತೆಂಗಿನ ಮರದಲ್ಲೇ ಹಾಕ್ಬಿ ಮಣ್ಣು ತೆಗೆದು ಆ ಎಲೆನೆಲ್ಲ ಹಾಕಿ ಮತ್ತೆ ಮುಚ್ಚಿಬಿಡ್ತೀವಿ, ಚೆನ್ನಾಗಿ ಗೊಬ್ಬರ ಆಗುತ್ತೆ ಅಂತೇಳಿ. ಇದು ಬೇವಿನ ಮರ. ಈ ಎಲೆನೂ ಕೂಡ ನಾವು ಎಸೆಯೋದಿಲ್ಲ, ಇದನ್ನು ಕೂಡ ನಾವೆಲ್ಲ ಗಿಡಕ್ಕೆ ಹಾಕ್ಬಿಡ್ತೀವಿ. ಚೆನ್ನಾಗಿ ಒಣಗಿಸ್ಬಿಟ್ಟು ಮಣ್ಣು ತೆಗೆದು ಹಾಕ್ತೀವಿ. ಇದು ಕರಿಬೇವು ಮರ, ತುಂಬ ವರ್ಷದ ಮರ ಇದು, ನಲ್ವತ್ತು ವರ್ಷದ ಮರ. ಇದಕ್ಕೆ ನಾನು ಏನಾರು ಸಾರು ಏನಾರು ಉಳಿದ್ರೆ, ಆಮೇಲೆ ಅಕ್ಕಿ ತೊಳೆದಿದ್ದ ನೀರು, ತರಕಾರಿ ತೊಳೆದಿದ್ದ ನೀರು, ಬೆಣ್ಣೆ ತೆಗಿತೀವಲ್ಲ ಮನೆಯಲ್ಲಿ, ಅದ್ರ ಮಜ್ಜಿಗೆ ಎಸೆಯೋ ಬದಲು ನಾನು ಗಿಡಕ್ಕೆ ಹಾಕ್ತೀನಿ. ನಮ್ಮ ಏರಿಯಾದಲ್ಲಿ ಯಾರೂ ಕರಿಬೇವು ತೊಗೊಳ್ಳೋದಿಲ್ಲ, ಇದನ್ನೇ ಉಪಯೋಗಿಸ್ತಾರೆ. ಅವ್ರು ಕಿತ್ತಷ್ಟು ಇದು ಚೆನ್ನಾಗಿ ಬರುತ್ತೆ ಕರಿಬೇವು ಗಿಡ. ಇದನ್ನು ಕೂಡ ನಾನು ತಲೆಗೆ ರುಬ್ಬಿ ಆಗಾಗ ಹಾಕ್ತಾ ಇರ್ತೀನಿ. ನುಗ್ಗೆ ಗಿಡ, ನಿಂಬೆಹಣ್ಣು ಗಿಡ ನೋಡಿ. ಒಂದ್ಸಲ ನಾನು ಅಡುಗೆ ಮಾಡುವಾಗ ನಿಂಬೆಹಣ್ಣು ಬೀಜನ ಕಿಟಕಿಯಿಂದ ಹೊರಗಡೆ ಎಸ್ತಿದ್ದೆ, ಅದು ತಾನಾಗೆ ಉಟ್ಕೊಂಡಿದೆ ನಿಂಬೆಹಣ್ಣು. ಪಕ್ಕದಲ್ಲೇ ತೆಂಗಿನ ಮರ ಇರೋದ್ರಿಂದ ಕೆಲವೊಂದು ತೆಂಗಿನ ಗರಿಗಳೆಲ್ಲ ಬಿದ್ದು ಗಿಡ ಎಲ್ಲ ಮುರಿದೋಗಿದೆ, ಸ್ವಲ್ಪ ಉಳ್ಕೊಂಡಿದೆ. ಇದ್ರ ಎಲೆ ರುಬ್ಬಿ ತಲೆಗೆ ಹಾಕಿದ್ರೆ ತುಂಬ ಘಮ, ತುಂಬ ಚೆನ್ನಾಗಿರುತ್ತೆ. ಫೇಸ್ ಎಲ್ಲ ಘಮ ಘಮ ಸ್ಮೆಲ್ ಬರ್ತಾ ಇರುತ್ತೆ. ತೆಂಗಿನ ಮರ, ನಿಂಬೆಹಣ್ಣು ಗಿಡ, ಆಮೇಲೆ ಕರಿಬೇವು, ಕರಿಬೇವು ಗಿಡ ಅನ್ನೋದಕ್ಕಿಂತ ಇದು ಮರನೇ ಅಂತ ಹೇಳ್ಬೋದು. ಇದು ಮೂರು ಪಕ್ಕದಲ್ಲೇ ಇದೆ.
ನಾನು ಇಲ್ಲಿ ಕೋತಿಗಳು ಜಾಸ್ತಿ ಇರೋದ್ರಿಂದ ವಿಳೆದೆಲೆ ಬಳ್ಳಿ ಕೂಡ ನಾನು ಹಾಕ್ಕೊಂಡಿದ್ದೀನಿ. ಅದು ಕೋತಿಗಳಿಂದ ರಕ್ಷಣೆ ಮಾಡೋಕ್ಕೋಸ್ಕರ ಅದ್ರ ಸುತ್ತ ನಾನು ಜಾಲರಿ ಕೂಡ ನಾನು ಹಾಕಿದ್ದೀನಿ. ನೋಡಿ, ಈಗ ವಿಳೆದೆಲೆ ಬಳ್ಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದು ಕೂಡ ಕೋತಿಯಿಂದ ರಕ್ಷಣೆ ಮಾಡೋಕ್ಕೋಸ್ಕರ ಇಷ್ಟು ಹಾಕಿದ್ದೀನಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.